ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿ ಮುಂದಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಈ ಕಡೆ ಅಜಿತ್ ಭೂಮಿಗೋಸ್ಕರ ಹುಡ್ಕಾಡ್ತಾನೆ. ಭೂಮಿ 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 ಅಂತ ಕೂಗ್ಕೊಳ್ತಾನೆ. ಯಾಕೆಂದರೆ ಇಂದಿನ ಸಂಚಿಕೆಯಲ್ಲಿ ಭೂಮಿನ ಕೂಡಾಕ್ಬಿಟ್ಟಿರ್ತಾಳೆ ಇವಳು ಮನಸ್ವಿನಿ ಅನ್ನೋಳು. ಅಶ್ವಿನಿ ಸಾರಿ ಅಶ್ವಿನಿ ಅಶ್ವಿನಿ ಮತ್ತು ಅಬ್ಬು ಇಬ್ಬರು ಸೇರಿಕೊಂಡು ಪ್ಲ್ಯಾನ್ ಮಾಡಿರ್ತಾರೆ. ಅದರಂತೆ ಅಶ್ವಿನಿ ಹೋಗ್ತಾ ಇರ್ತಾಳೆ, ಸುಮ್ಮನೆ ಹೋಗೋಳಾಗೋರಕ್ಕೆ. ಹೋಗ್ಬೇಕಾದ್ರೆ ಭೂಮಿ ಅಡುಗೆ ಮನೆ ಕ್ಲೀನ್ ಮಾಡ್ತಾ ಇರ್ತಾಳೆ. ಇನ್ನೂ ಸಂಗೀತ ಅರ್ಜೆಂಟ್ ಮಾಡ್ತಾರೆ. ಏನು ಭೂಮಿ ಇನ್ನೂ ಕ್ಲೀನ್ ಮಾಡ್ತೇನೆ ಅಂತಿದ್ದೀಯ, ಹೋಗು ನನ್ನ ಮಗ ಕಾಯ್ತಿರ್ತಾನೆ. ಭೂಮಿ ಕೇಳ್ತಾಳೆ, ಯಾಕತ್ತೆ ಏನಕ್ಕೆ ಕಾಯ್ತಿರ್ತಾರೆ? ಸಂಗೀತ ಹೇಳ್ತಾರೆ, ನಾನು ಅವ್ರ ಅಪ್ಪನ್ನೇ ಮದುವೆ ಆಗಿರೋದು, ಅದಕ್ಕೆ ಹೋಗಿ ಮೊದಲು. ಆಯ್ತತ್ತೆ, ಇದೊಂದು ಸ್ವಲ್ಪ ಕ್ಲೀನ್ ಮಾಡಿಬಿಟ್ಟು ಹೋಗ್ತೀನಿ ಅಂತೇಳಿ ಭೂಮಿ ಸ್ವಲ್ಪ ಕ್ಲೀನ್ ಮಾಡಿ ಹೊರಗೆ ಬರ್ತಾಳೆ. ಅದೇ ಸಮಯಕ್ಕೆ ಸರಿಯಾಗಿ ಪ್ಲ್ಯಾನ್ ಎಕ್ಸಿಕ್ಯೂಟ್ ಮಾಡಬೇಕಲ್ಲ, ಅದಕ್ಕೆ ಅವಳಿಗೆ ಅಪ್ಪುಗೆ ಹೇಳ್ಬಿಟ್ಟು ಇವಳು ಹಾಲಲ್ಲಿ ಸುಮ್ಮನೆ ನಾಟಕ ಆಡ್ತಾ ಸುತ್ತಾಡ್ತಾ ಇರ್ತಾಳೆ. ಭೂಮಿ ಕೇಳ್ತಾಳೆ ಅಶ್ವಿನಿನ, ಯಾಕೆ ಹೀಗೆ ಓಡಾಡ್ತಾ ಇದೀಯಾ, ಎಲ್ಲಿಗೆ ಹೋಗ್ತಾ ಇದೀಯಾ ನೀನು? ಅಶ್ವಿನಿ ಹೇಳ್ತಾಳೆ, ನೀನು ಮತ್ತು ಅಜಿತ್ತು ಇಬ್ಬರು ಕೂಡ ನಂಬಲ್ವಲ್ಲ ನನ್ನ ಮನಸ್ವಿನಿ ಅಂತ, ಅದಕ್ಕೆ ಪ್ರೂಫ್ ತರಲಿಕ್ಕೆ. ಭೂಮಿ ಕೇಳ್ತಾಳೆ, ಏನು ಪ್ರೂಫ್ ಇದೆ ಅಂತ ತರ್ತೀಯಾ? ಅದಕ್ಕೆ ಅಶ್ವಿನಿ ಹೇಳ್ತಾಳೆ, ಏನೋ ಕ್ಯಾಮ್ರಾ ಇದೆ ಅದಕ್ಕೆ ಮತ್ತು ಆಲ್ಬಮ್ ಎಲ್ಲ ಇದೆ, ತರಕ್ಕೆ ಹೋಗ್ತಾ ಇದ್ದೀನಿ. ಅದಕ್ಕೆ ಭೂಮಿ ಇದ್ದವಳು, ಅದಕ್ಕೆ ಭೂಮಿ ಆಯಿತು ನಾನು ಬರ್ತೀನಿ ಅಂತೇಳಿ ಪಾಪ ಸಹಾಯ ಮಾಡೋಕ್ಕೆ ಅಂತ ಹೊರಡ್ತಾಳೆ. ಯಾಕೆಂದರೆ ಅವಳು ಅವತ್ತು ಡೇನಲ್ಲಿ ಸ್ವಲ್ಪ ಟೆನ್ಷನ್ ಆಗಿರ್ತಾಳೆ. ಯಾಕೆಂದರೆ ಅಲ್ಲಿ ವಾತ್ಸಲ್ಯ ಕಾಲೋನಿ ಇವರು ಕೂಡ ವಾಸ ಇದ್ದಿದ್ದಲ್ವಾ, ಲಕ್ಷ್ಮಿ ಅಕ್ಕನೂ ಅಲ್ಲೇ ಅವರೇ. ಹಾಗಾಗಿ ಆ ವಠಾರನ ಖಾಲಿ ಮಾಡಿಸ್ಬೇಕು ಅಂತ ದೇವಯಾನಿ ಅಶ್ವಿನಿಗೆ ಹೇಳಿರ್ತಾಳೆ. ಅವಳು ಅಶ್ವಿನಿ ರೌಡಿಗಳನ್ನ ಕಳಿಸಿರ್ತಾಳೆ. ಆ ಖಾಲಿ ಮಾಡಿಸ್ತಾ ಇದ್ದಾರೆ ಅನ್ನೋದು ವಿಷಯ ಗೊತ್ತಾಗಿ ಭೂಮಿ ಓಡೋಗಿ ಅಲ್ಲಿ ಅದನ್ನು ನಿಲ್ಲಿಸ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಅಜಿತ್ನು ಕೂಡ ಬರ್ತಾರೆ. ಅಜಿತ್ತು ಸತ್ಯಣ್ಣ ಹೋಗಿ ಅವರನ್ನು ಸರಿಯಾಗಿ ಬೆಂಡೆತ್ತಿ ಹೊರಗೆ ಕಳಿಸ್ತಾರೆ. ಇಲ್ಲಿ ಪೊಲೀಸ್ ಸ್ಟೇಷನ್ನಲ್ಲಿ ಬಂದಾಗ ಭೂಮಿನ ಅದಕ್ಕೆ ಅಜಿತ್ ಹೇಳ್ತಾರೆ, ಎಷ್ಟು ಧೈರ್ಯ ನಿನಗೆ, ಸ್ವಲ್ಪನಾದರೂ ನಿನಗೆ ಪ್ರಜ್ಞೆ ಬೇಡವಾ, ಏನಾದರೂ ನಿನಗೆ ಹೊಡೆದಿದ್ರೆ ಏನು ಮಾಡ್ತಿದ್ದೆ? ಅದಕ್ಕೆ ಭೂಮಿ ಹೇಳ್ತಾಳೆ, ಎಲ್ಲ ಹೆಂಗಸರುಗಳಿದ್ದು ಚಾಕು ಚೂರಿ ಎಲ್ಲ ತಗೊಂಡು ಚೆನ್ನಾಗಿ ನಿನ್ನೆ ತಿವಿದು ಬಿಡಿವೋ. ಹಾಗಂದಾಗ ಅಜಿತ್ತು, ಲೈ ಮೆಂಟ್ಲು, ಅರ್ಥ ಆಗುತ್ತಾ ಇಲ್ವಾ ನಿನಗೆ? ಕಾನೂನು ಪ್ರಕಾರ ನನಗೆ ಪಿಸ್ತೂಲ್ ಕೊಟ್ಟಿರೋದು ಆಟ ಆಡೋಕ್ಕಲ್ಲ ಇಟ್ಕೊಂಡು. ಇಂಥ ಕಾನೂನು ವಿರುದ್ಧವಾಗಿ ಯಾರು ನಡ್ಕೊಳ್ತಾರೋ ಅವ್ರಿಗೆ ಪ್ರಯೋಗ ಮಾಡಲಿ ಅಂತಲೇ ಕೊಟ್ಟಿರೋದು, ಪ್ರಜ್ಞೆ ಇಲ್ವಾ ನಿನಗೆ? ಅದಕ್ಕೆ ಸತ್ಯಣ್ಣ ಹೇಳ್ತಾರೆ, ಬಿಡಪ್ಪ ಹೋಗ್ಲಿ, ಎಲ್ಲ ಸರಿ ಹೋಯ್ತಲ್ಲ. ಏನು ಸರಿ ಹೋಯ್ತು ಸತ್ಯಣ್ಣ? ಅಜಿತ್ತು ಮತ್ತೆ ಹಾಗೇನೆ ಮುಂದುವರ್ಸಿ, ಸತ್ಯಣ್ಣ ಇನ್ನೂ ಒಂಬತ್ತು ತಿಂಗಳು ಕಾಂಟ್ರಾಕ್ಟ್ ಇದೆ ಇವ್ದು, ನನ್ನ ಮೇಲೆ ಜವಾಬ್ದಾರಿ ಇದೆ ಇವಳ್ದು, ಏನಾದರೂ ಆದರೆ ಹೆಚ್ಚು ಕಡಿಮೆ ಯಾರು ಹೊಣೆ ಹೇಳಿ? ಹಂಗಂದ್ಬಿಟ್ಟು ಆಚೆ ಹೋಗ್ಬಿಡ್ತಾನೆ. ಅದಕ್ಕೆ ಭೂಮಿ ಸತ್ಯಣ್ಣನ ಕೈಲಿ ಹೇಳ್ತಾರೆ, ಸತ್ಯಣ್ಣ ಇವ್ರಿಗೆ ಕಾಂಟ್ರಾಕ್ಟು ಮುಗಿಯೋರ್ಗಷ್ಟೇ ನನ್ನ ಮೇಲೆ ಜವಾಬ್ದಾರಿ, ನನಗೆ ಏನಾರು ಆಗುತ್ತೆ ಅನ್ನೋ ಭಯ, ಅದಾದಮೇಲೆ ಏನೂ ಆಗಬೇಕಾಗಿಲ್ಲ ಅಲ್ವಾ ಸತ್ಯಣ್ಣ ಅಂತೇಳಿ ಕಣ್ಣೀರು ಹಾಕ್ತಾಳೆ. ಅದಕ್ಕೆ ಸತ್ಯಣ್ಣ ಹೇಳ್ತಾರೆ, ಕಣ್ಣೀರು ಹಾಕ್ಬೇಡಮ್ಮ, ಯಾಕೆ ಕಣ್ಣೀರು ಹಾಕ್ತೀಯಾ, ಅವನಿಗೆ ಭಾಳಷ್ಟು ನಿನ್ನ ಮೇಲೆ ಅಕ್ಕರೆ, ಕಾಳಜಿ, ಪ್ರೀತಿ ಎಲ್ಲ ಇದೆ, ತೋರಿಸ್ಕೊಡಲ್ಲ ಅಷ್ಟೇ.
ಅಷ್ಟರಲ್ಲಿ ಅಜಿತ್ತು ಬರ್ತಾನೆ, ಅವಳು ಕಣ್ಣೀರು ಹಾಕ್ತಾ ಇರೋದನ್ನು ನೋಡ್ತಾನೆ, ಅವಳು ಹೊಟ್ಟೋಗ್ಬಿಡ್ತಾಳೆ ಬೇಗನೆ. ಹೋಗ್ತಿದ್ದಾಗೇನೆ ಅಜಿತ್ ಹೇಳ್ತಾನೆ, ಸತ್ಯಣ್ಣ ಎಷ್ಟು ಧೈರ್ಯ ನೋಡಿ ಭೂಮಿಗೆ, ನಂಗೊಂದೊಂದ್ಸಲ ಆಶ್ಚರ್ಯ ಆಗುತ್ತೆ ವೀರಣ್ಣನ ಮಗಳ ಅಂತೇಳಿ. ಅದಕ್ಕೆ ಸತ್ಯಣ್ಣ ಹೇಳ್ತಾರೆ, ಹಾಗಂತ ಎಲ್ಲಾದರೂ ಅಂದ್ಬಿಟ್ಟಿಯಾ, ವೀರಣ್ಣ ಅಂದರೆ ಪ್ರಾಣ ಬಿಡುತ್ತೆ ಅದು. ಇಷ್ಟೆಲ್ಲ ಗಲಾಟೆ ಆಗಿರುತ್ತೆ ಪಾಪ, ಇಷ್ಟೆಲ್ಲ ಬೇಸರದಲ್ಲಿ ಇರ್ತಾಳೆ. ಅಷ್ಟು ಅಷ್ಟರೊಳಗಡೆ ಇದೊಂದು ಅನಿಷ್ಟ ವಕ್ರಿಸ್ದಂಗೆ ವಕ್ರಿಸುತ್ತೆ ಪಾಪ ಅವಳ ಪಾಲಿಗೆ. ಸರಿ, ಇವಳು ನಿಜಾನೇ ಏನು ಅಂತ ಹೇಳಿ ಪಾಪ ಭೂಮಿ ನಂಬ್ಕೊಂಡು ಅವಳು ಹಿಂದೆ ಹೋಗ್ತಾಳೆ. ಹಿಂದೆ ಹೋದರೆ ಪಾಪಿ ಇವಳು ಅಶ್ವಿನಿ ಖತರ್ನಾಕು. ಬಾಗಿಲಿಗೆ ಹೋಗ್ತಿದ್ದಾಗೇನೆ ನಾನು ಸ್ವಲ್ಪ ಮಾಸ್ಕ್ ತರ್ತೀನಿ ಅಂತ ಹೇಳಿ ಅವಳನ್ನು ಕೂಡಕ್ಕೆ ಬಂದ್ಬಿಟ್ಟಿರ್ತಾಳೆ. ಇಲ್ಲಿ ನಿಂತ್ಕೊಂಡು ಅಪ್ಪು ಹೇಳ್ತಾ ಇರ್ತಾಳೆ, ಅಂತೂ ಇವತ್ತು ಸರಿಯಾಗಿದೆ ಅವಳಿಗೆ, ಆ ಧೂಳೊಳಗೆ ಕೂತ್ಕೊಂಡು ಅಲ್ಲೇ ನರಳಬೇಕು ಅವಳು ಹಂಗೆ ಅಂತ ಇದ್ರೆ ಇವಳು ಮನಸ್ಸಲ್ಲಿ ಅನ್ಕೊಳ್ತಾ ಇದ್ದಾಳೆ ಇವಳು ಅಶ್ವಿನಿ ನೋಡು, ಹೇ ನರಳೋದೇನು ಬಂತು, ನಾನು ಪಾಯ್ಸನ್ ಆಗಿರೋ ಅಂಥ ಹೊಗೆನ ಸ್ಪ್ರೇ ಮಾಡಿ ಬಂದಿದ್ದೀನಿ ನಾನಲ್ಲಿ, ಅವಳು ಇಷ್ಟೊತ್ತಿಗೆ ಗೊಟಕ್ಕಂದು ಇರ್ತಾಳೆ ಅಂತ ಅಂತ ಇರ್ತಾಳೆ. ಎಷ್ಟು ಖತರ್ನಾಕ್ ಅಂದರೆ ಅಷ್ಟು ಕೊಲೆಗಾರ್ತಿ ಇವಳು, ಅವಳನ್ನು ಪತ್ತೆ ಹಾಕೋಕ್ಕಾಗ್ತಾ ಇಲ್ಲ ಇವ್ರ ಕೈಲಿ. ಅಜಿತ್ ಕೂಗ್ಕೊಳ್ತಾನೆ, ಭೂಮಿ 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 ಅಂತ. ಆ ಕೂಗ್ಕೊಳ್ಳೋ ಶಬ್ದಕ್ಕೆ ಗಾಬರಿಯಾಗಿ ಸಂಗೀತ ಓಡ್ ಬರ್ತಾರೆ. ಏನಾಯ್ತು ಅಜಿತ, ಯಾಕು ಯಾಕು ಹಿಂಗೆ ಕೂಗ್ತೀಯಾ ಅಂದಾಗ ಅಜಿತ್ ಹೇಳ್ತಾನೆ, ಅಮ್ಮ ಭೂಮಿ ಕಾಣ್ತಾ ಇಲ್ಲಮ್ಮ, ಎಲ್ಲಿ ಹೋಗಿದ್ದಾಳೆ ಅನ್ನೋದೇ ಗೊತ್ತಿಲ್ಲ, ಇಷ್ಟೊತ್ತಾಯ್ತು ಅವಳು ಯಾವತ್ತೂ ಇಷ್ಟೊತ್ತಿಗೆ ರೂಮಿಗೆ ಬರ್ತಿದ್ದವಳು ಬಂದಿಲ್ಲಮ್ಮ. ಅದಕ್ಕೆ ಸಂಗೀತಳಿಗೆ ಏನು ರೂಮಲ್ಲಿಲ್ವಾ, ಆಗಲೇ ಬಂದ್ಲಲ್ಲೋ ರೂಮ್ಗೆ? ಅದಕ್ಕೆ ಅಜಿತ್ ಹೇಳ್ತಾನೆ, ಇಲ್ಲಮ್ಮ ಬಂದಿಲ್ಲ, ಇಷ್ಟು ಕೂಗ್ತಾ ಇದ್ದೀನಿ, ಎಲ್ಲ ಕಡೆ ಹುಡುಕ್ತಿದ್ದೀನಮ್ಮ, ಎಲ್ಲೂ ಕಾಣ್ತಾ ಇಲ್ಲ ಅವಳು. ಈ ಕಡೆ ಶ್ರವಣ್ಗೂ ಕೂಡ ಗಾಬರಿ ಆಗುತ್ತೆ. ಜೊತೆಗೆ ಶ್ರವಣನಿಗೆ ಹಿಂದಿನ ಸಂದರ್ಭದಲ್ಲಿ ದೇವಿಯಾನೆ ಮಾಡಿದಂತಹ ಕುತಂತ್ರ ಅದು ಕೂಡ ಅವನಿಗೆ ನೆನಪಾಗಿ ಅವಕ್ಕಾಗಿ ನಿಂತ್ಕೊಳ್ತಾನೆ. ಯಾಕೆಂದರೆ ಎತ್ತು ಕರಳಲ್ವಾ ಮಗಳು ಅನ್ನೋ ಬಾಂಧವ್ಯ, ಹಾಗಾಗಿ ತನ್ನ ಸ್ವಂತ ಮಗಳೇ ಅಲ್ವಾ, ಆ ಕರಳು ಕರಿತದ ಅವನಿಗೆ, ಹಿಂಡ್ತದೆ ಹೃದಯನ. ಹಾಗಾಗಿ ಒಂದು ಕ್ಷಣ ಸೈಲೆಂಟಾಗಿ ನಿಂತ್ಬಿಡ್ತಾನೆ ಶ್ರವಣ್ ಕೂಡ, ಏನು ಮಾಡೋದನ್ನೇ ತೋಚೋದಿಲ್ಲ. ಅಷ್ಟರಲ್ಲಿ ಎಲ್ಲ ಗಾಬರಿಯಾಗಿ ನೋಡ್ತಾ ಇರ್ತಾರೆ. ಸಂಗೀತನೂ ಕೂಡ, ಏನು ಹಿಂಗೆ ಹೇಳ್ತೀಯಾ, ಈಗಿದ್ದವಳು ಎಲ್ಲೋ ಸಾಧ್ಯನೋ ಅಜಿತ ಅಂತೇಳಿ ಅಜ್ಜಿ ಸಂಗೀತಗೂ ಕೂಡ ಭಯ ಆಗೋಕೆ ಶುರುವಾಗುತ್ತೆ. ಅಜಿತ್ ಅಂತೂ ತಲ್ಲಣಿಸಿ ಹೋಯ್ತಾನೆ, ಈಗಿದ್ದವಳು ಎಲ್ಲೋ ಹೋಗ್ಬಿಟ್ಲಪ್ಪ ಇವಳು, ಇಷ್ಟು ಹುಡುಕಿದ್ರು ಕೂಡ ಎಲ್ಲೂ ಸಿಗ್ತಾ ಇಲ್ವಲ್ಲ ಅಂತ ಹೇಳಿ ಹೊರ್ಗಡೆ ನೋಡ್ತಾನೆ. ಆ ಹೊರ್ಗಡೆ ನೋಡಿದಾಗ ಇವರಿಬ್ಬರು ನಿಂತ್ಕೊಂಡು ಮಾತಾಡ್ತಾ ಇರೋದು ಅವನಿಗೆ ಕಾಣುತ್ತೆ. ಅವನಿಗೆ ಅಲ್ಲಿಗೆ ಅನುಮಾನ ಪಕ್ಕ ಆಗುತ್ತೆ. ಯಾಕೆಂದರೆ ಅಪ್ಪುಗೆ ಅವಳ ಮೇಲೆ ಭಾಳ ಸಿಟ್ಟಿದೆ ಅನ್ನೋದು ಗೊತ್ತು, ಅಶ್ವಿನಿನೂ ಹಿಂದಾಗಲೇ ಅವಳಿಗೆ ಮತ್ತು ಬರೋ ಔಷಧಿ ಕೊಟ್ಟು ಅವಳನ್ನು ಬೀಳಿಸಿದ್ದು ಗೊತ್ತು. ಇದೆಲ್ಲದರ ಹಿಂದೆ ಇವರ ಸಂಚಿದೆ ಎನ್ನುವಂಥದ್ದು ಪಕ್ಕಾ ಆಗೋಗ್ತದೆ ಅಜಿತನಿಗೆ. ಯಾಕೆಂದರೆ ಅಶ್ವಿನಿ ಎಂಥ ಖತರ್ನಾಕು, ಅವಳ ಹಿಂದೆ ಬ್ಯಾಕ್ಗ್ರೌಂಡು ಏನೋ ಇದೆ, ದೊಡ್ಡ ರೌಡಿ ಗುಂಪೆ ಇದೆ ಎನ್ನುವುದು ಅವಾಗಲೇ ಅನುಮಾನ ಸುಳಿದಾಡ್ತಾನೇ ಇದೆ. ಈಗ ಸರಿಯಾಗಿ ಸಾಕ್ಷಿ ಸಮೇತ ಸಿಗ್ತಾ ಇದೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗ್ತದೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.